ಹಾ,
ನಿಮ್ ಪ್ರಶ್ನೆಗೆ ಉತ್ತರ ಕೊಡಕ್ ಮುಂಚೆ ಅವ್ರಗಳ ಹತ್ರ ಮಾತಾಡ್ಬಿಡ್ತೀನಿ.
ಹಾ, ಪ್ಲೀಸ್.
ಓಕೆ,
ಹಾ.
ಈಗ ತಾನೇ ಕೂತಿದ್ರು ಇಲ್ಲಿ ಆ, ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಪ್ರವಾಸೋದ್ಯಮ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೂ, ಜಿಲ್ಲಾಧಿಕಾರಿಗಳಂತಹ ದಿವಾಕರ್ ಸರ್ ಅವ್ರಿಗೂ, ಎಲ್ಲ ಇನ್ನ ಹಿರಿಯರು ಈ ವಿಭಾಗದ ಆ, ಈ ಒಂದು ಆ, ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿಗಳಿಂದ ಎಲ್ಲ ಹಿರಿಯರು, ಎಮ್ ಎಲ್ ಎಗಳು ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ, ಹಾಗೆ ಇಲ್ಲಿ ನೆರೆದಿರುವಂತಹ ನನ್ನ ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೂ ನಿಮ್ಮ ಅನು ಪ್ರಭಾಕರ್ ಮುಖರ್ಜಿ ಮಾಡುವ ನಮಸ್ಕಾರಗಳು. ಹೇಗಿದ್ದೀರಾ ಎಲ್ರು? ಉತ್ಸವ ಅದ್ಭುತವಾಗಿ ನಡೀತಾ ಇದೆ. ಎಲ್ಲರೂ ಬಹಳ ಸಂತೋಷದಲ್ಲಿದ್ದೀರಾ ಅಂತ ಅನ್ಕೊಂಡಿದೀನಿ ನಾನು. ಎಲ್ಲ ಅದ್ಭುತವಾದ ಕಾರ್ಯಕ್ರಮಗಳು. ಕರ್ನಾಟಕದಲ್ಲಿ ಯಾವುದೇ, ನಮ್ಮ ರಾಜ್ಯದ ಯಾವುದೇ ಭಾಗಕ್ಕೆ ಹೋಗ್ಬೇಕು ಅನ್ನೋ ನಾನು ಬಹಳ ಆ, ಖುಷಿ ಪಡ್ತೀನಿ, ಸಂತೋಷ ಪಡ್ತೀನಿ. ನನ್ನ ರಾಜ್ಯವನ್ನ ನನ್ನ ಎದೆ ಮೇಲೆ ಇಟ್ಕೊಂಡು ಓಡಾಡೋದು ನಾನು. ನನ್ನ ರಾಜ್ಯ ಆಗ್ಲಿ, ನನ್ನ ದೇಶ ಆಗ್ಲಿ. ಆ ಆದ್ರೆ ಮುಖ್ಯವಾಗಿ ಪ್ರವಾಸೋದ್ಯಮದ ಒಂದು ದೃಷ್ಟಿಯಿಂದ ನೋಡಿದಾಗ ಹಂಪಿಗೆ ಬರೋದು ಬಹಳ ಬಹಳ ಇಷ್ಟ ನನಗೆ. ಆ, ಈಗಾಗಲೇ ಸುಮಾರು ಸರಿ ನಾನು ಹಂಪಿಗೆ ಬಂದು ನಿಮ್ಮಂತೆ ಒಂದು ಟೂರಿಸ್ಟ್ ಆಗಿ ಆರಾಮಾಗಿ ಇಲ್ಲಿದ್ದು ಸುಮಾರು ದಿನಗಳ ಕಾಲ ಗೈಡ್ಗಳನ್ನ ಕರ್ಕೊಂಡು ನಿಮ್ಮ ಇಡೀ ಅದ್ಭುತವಾದ ಹಂಪಿನ ಬಹಳ ಆರಾಮಾಗಿ ನೋಡಿ ಎಂಜಾಯ್ ಮಾಡಿರುವಂತ ಒಬ್ಬ ವ್ಯಕ್ತಿ ನಾನು. ಆ, ನಾವು ಬಹಳ ಹೆಮ್ಮೆ ಪಡಬೇಕಾಗಿರುವಂತಹ ವಿಷಯ, ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಲ್ಲಿ ನಮ್ಮ ಹಂಪಿ ವಿರೂಪಾಕ್ಷ ಟೆಂಪಲ್ ಸೇರುತ್ತೆ. ಆ, ಬಹಳ ನಾನು ಪ್ರೀತಿಯಿಂದ ಎಂಜಾಯ್ ಮಾಡಿ ನೋಡಿರುವಂತಹ ಊರ್ ನಿಮ್ದು. ಕಳೆದ ಬಾರಿ ನಾನು ಹಂಪಿಗೆ ಬಂದಿದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಆಗ ನಮ್ಮ ಪ್ರೀತಿಯ ಅಪ್ಪು ಅವರು ಅಭಿನಯಿಸಿದಂತ ಜೇಮ್ಸ್ ಸಿನಿಮಾನಲ್ಲಿ ನಾನು ಅಭಿನಯಿಸಿದ್ದೆ. ಆ ಸಿನಿಮಾದ ತಿ- ಚಿತ್ರೀಕರಣಕ್ಕೋಸ್ಕರ ನಾವು ಹಂಪಿಗೆ ಬಂದಿದ್ವಿ. ತುಂಬಾ ದಿನ ಹೊಸಪೇಟೆನಲ್ಲಿದ್ವಿ. ಆ ನನ್ನ ಹೃದಯಕ್ಕೆ ಬಹಳ ಹತ್ತಿರವಾದಂತಹ ಆ, ನೆನಪುಗಳು ಅವು, ಅಪ್ಪು ಅವ್ರ ಜೊತೆ ಇಲ್ಲಿ ಕಳೆದಂತಹ ಆ, ಕ್ಷಣಗಳು. ಆ, ನಾವೆಲ್ಲರೂ ವಿಜಯಶ್ರೀ ಅನ್ನೋ ಒಂದು ರಿಸಾರ್ಟ್ ಇದೆ, ಅಲ್ಲಿ ಸುಮಾರು ದಿನ ಇದ್ವಿ ಶೂಟಿಂಗ್ ಮಾಡುವಾಗ. ಆ ಸಮಯದಲ್ಲಿ ಬಹಳ ಒಂದು ಸುಂದರವಾದ ಘಟನೆ ನಡೀತು. ಅದೇನು ಅಂತಂದ್ರೆ, ಆ ರಿಸಾರ್ಟ್ ನಲ್ಲಿ ಇದ್ದಂಥ ಗೆಸ್ಟ್ಗಳಿಗೆ ಒಂದು ಗಿಡ ನೆಡೆಸೋ ಒಂದು ಅಭ್ಯಾಸ ಇಟ್ಕೊಂಡಿದ್ದಾರೆ. ಸೊ ಅಲ್ಲಿ ಅಪ್ಪು ಅವರು ಒಂದು ಗಿಡ ನೆಟ್ರು. ಇವತ್ತಿಗೂ ಆ ಗಿಡ ಇದೆ. ಇವತ್ತು ಸಂಜೆ ನಾನು ಹೋಗಿ ಆ ಗಿಡ ನೋಡ್ಕೊಂಡ್ ಬಂದೆ. ಅವರ ಹೆಸರು ಇದೆ ಅದರ ಪಕ್ಕದಲ್ಲಿ. ಅದ್ರ ಜೊತೆಗೆ ಅಪ್ಪು ಅವರು ನೆಟ್ಟಿರೋ ಗಿಡದ ಪಕ್ಕದಲ್ಲೇ ನನ್ನ ಮಗಳು ನಂದನ ಒಂದು ತೆಂಗಿನ ಮರ ಸಸಿನ ಕೂಡ ನೆಟ್ಲು. ಅದು ಕೂಡ ಇವತ್ತು ನನ್ನ ಮಗಳು ಅದು ಅದು ನೆಟ್ಟಿದಾಗ ಅವಳಿಗೆ ಎರಡು ವರ್ಷ, ಇವಾಗ ನನ್ನ ಮಗಳಿಗೆ ಆರೂವರೆ ವರ್ಷ ವಯಸ್ಸು. ಇಷ್ಟುದ್ದ ಆಗಿದೆ ಆ ತೆಂಗಿನ ಮರ. ನೋಡಿ ಬಹಳ ಬಹಳ ಸಂತೋಷ ಆಯ್ತು. ಅಪ್ಪು ಅವರ ಹೆಸರು ಅಲ್ಲೇ ಇದೆ, ಅದನ್ನು ಮುಟ್ಟಿ, ನನ್ನ ಮಗಳ ಹೆಸರು ಮುಟ್ಟಿ ಅದನ್ನ ನೋಡ್ಕೊಂಡು ಇವತ್ತು ನಾನು ಬಂದೆ. ಆ ಹಂಪಿಗೆ ಬರೋದು ಯಾವಾಗ್ಲೂ ಬಹಳ ಬಹಳ ಖುಷಿ ಕೊಡುವಂತ ವಿಷಯ. ಮುಖ್ಯವಾಗಿ ಕನ್ನಡ ಅಭಿಮಾನ ಎಲ್ಲಿ ಹೆಚ್ಚಾಗಿರುತ್ತೆ ಅಲ್ಲಿ ಕಲಾವಿದರು ನಾವು ಹೋಗೋಕೆ ಇಷ್ಟ ಪಟ್ಟೆ ಪಡ್ತೀವಿ. ಯಾಕಂದ್ರೆ ನಮಗ್ ಬಹಳ ಮುಖ್ಯ ಅಂದ್ರೆ ನಿಮ್ಮ ಚಪ್ಪಾಳೆ, ನಿಮ್ಮ ಶಿಲ್ಲೆ, ಅದಕ್ಕೋಸ್ಕರನೇ ನಾವು ಬದುಕೋದು. ಆ ನಿಮ್ಮ ಪ್ರೀತಿ ಅಭಿಮಾನ ಸದಾ ಕಲಾವಿದರಾಗಿ ನಮ್ಮ ಮೇಲಿರ್ಲಿ ಅಂತ ನಾನು ಕೇಳ್ಕೊತೀನಿ. ಆ ಹಾಗೆ ಆ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಇರ್ಬೋದು ಅಥವಾ ಜಿಲ್ಲಾಧಿಕಾರಿಗಳ ಅವರ ಕಚೇರಿಯಿಂದ ಅದ್ಭುತವಾದ ಕಾರ್ಯಕ್ರಮ ಇಷ್ಟು ಆ ವೈಡೂರ್ಯದಿಂದ ಇಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ನಾವು ಹಂಪಿ ಅಂತ ಯೋಚನೆ ಮಾಡಿದಾಗ ನಮ್ ತಲೆಗೆ ಬರೋದೇ ಆ ವೈಭವ, ಆ ಒಂದು ಆ ಬಜಾರ್ ಸ್ಟ್ರೀಟ್ ನಲ್ಲಿ ನಾವು ನಡ್ಕೊಂಡು ಹೋಗೋವಾಗ ಅಂಗಡಿಗಳು ನೋಡ್ತಿದ್ರೆ ಅಪ್ಪ ಇಲ್ಲೆಲ್ಲ ಹಿಂಗೆಲ್ಲ ಇತ್ತ ಅಂತ ನಾವು ಯೋಚನೆ ಮಾಡ್ಬೇಕು. ಆ ದೇವಸ್ಥಾನಗಳು ನೋಡುವಾಗ ಆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇರ್ಬೋದು, ಆ ಗಣೇಶಂದು ಸಾಸಿವೆ ಕಾಳು, ಆ ಕಡಲೆಕಾಳು ದೇವಸ್ಥಾನ, ಇದೆಲ್ಲ ನಾವು ಬಹಳ ಖುಷಿ ಪಟ್ಟು ಅದನ್ನೆಲ್ಲ ನೋಡೋ ಅಂತ ಆ ಒಂದು ಸಂದರ್ಭ. ಅದೇ ರೀತಿ ಈ ಉತ್ಸವ ಅದೇ ವೈಭವದಲ್ಲಿ ನಡೀತಾ ಇರೋದು ಬಹಳ ಬಹಳ ಸಂತೋಷ ಆಯ್ತು. ನಿಮ್ಮೆಲ್ರನ್ನು ನೋಡಿ ಬಹಳ ಖುಷಿ ಆಯ್ತು. ದಯವಿಟ್ಟು ನನಗೆ ಹಾಡು ಹಾಡೋಕೆ ಕೇಳಬೇಡಿ. ನನ್ನ ಪರವಾಗಿ ಆಲ್ರೆಡಿ ವಿಜಯ ರಾಘವೇಂದ್ರ ಅವ್ರು ಹಾಡ್ಬಿಟ್ರು, ಆ, ಯಾಕಂದ್ರೆ ಅವರು ಅದ್ಭುತವಾಗಿ ಹಾಡ್ತಾರೆ. ಸೊ ಇನ್ನೊಂದ್ ಹಾಡು ನನ್ ಪರವಾಗಿ ಬೇಕು ಅಂದ್ರೆ ಇನ್ನೊಂದ್ ಹಾಡು ನಮ್ ರಾಗನ್ ಕೈಲಿ ಹಾಡಿಸ್ತೀನಿ ನಾನು.
ಕರೆಕ್ಟ್, ನಮಗೂ ಅದೇ ಬೇಕಿತ್ತು, ಹೌದು ಹೌದು, ನಮಗೂ ಅದೇ ಬೇಕಿತ್ತು ಮ್ಯಾಮ್, ಕರೆಕ್ಟ್ ಆಗಿ ಹೇಳಿದ್ರಿ.
ನನಗೋಸ್ಕರ ಇನ್ನೊಂದ್ ಹಾಡು ಹಾಡ್ಬಿಡು, ಓಕೆ? ಸೊ ದಯವಿಟ್ಟು ನನಗೆ ಹಾಡು ಮಾತ್ರ ಹಾಡೋಕ್ ಕೇಳ್ಬೇಡಿ. ನಾನ್ ಹೇಳೋದಿಷ್ಟೇ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣಲ್ಲಿ ಮೆಟ್ಟಬೇಕು ಅಲ್ವಾ? ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನನ್ನ ಪರವಾಗಿ ವಿಜಯ ರಾಘವೇಂದ್ರ ಅವ್ರು ಹಾಡಾಡ್ತಾರೆ.
ಎಷ್ಟು ಸೊಗಸಾಗಿ.